ಎಲ್ಲ ದೊಡ್ಡವರು ನಮ್ಮವರು, ಬಟ್ ಈ ದೊಡ್ಡವ್ರಲ್ಲಿ ಯಾರು ಫೇಕ್ ಮಾಡ್ತಾರೋ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಫೇಕ್ ಆಗಿದ್ದನ್ನ. ಅಂದರೆ ಫೇಕ್ ಲೈಕ್ಸ್ ಈಗ ಎಲ್ಲವೂ ಅಷ್ಟೇ, ಒಂದು ಪ್ರೋಗ್ರಾಮ್ಗೆ ಹೋದ್ರಷ್ಟು ಜನನೂ ಅಷ್ಟೇ ಫೇಕಾಗಿ ಕರೆಸ್ಬಿಡೋದು, ಪೇಯ್ಡ್ ಇವೆಲ್ಲ ಆಗೋಗಿದೆ. ಈ ಎಲ್ಲ ಶೋಸ್ಗಳಲ್ಲೂ ಹಿಂಗಾಗೋಯ್ತು. ಅಂದರೆ ಒಂದು ಒಳ್ಳೆ PR ಇಟ್ಕೊಂಡು ನಾನು ಗೆದ್ದು ಬಿಡ್ಬೋದು ಒಂದು ಸಿನಿಮಾ, ಈ ಭ್ರಮೆಗೆ ಹೊರಟೋಗಿದ್ದಾರೆ. ಇದಲ್ಲ. ಶುಕ್ರವಾರ ರಿಲೀಸ್ನ ನನ್ನ ಹಣೆ ಬರ ಒಬ್ಬ ಮಾಧ್ಯಮದವ್ರು ಬರಲಿ ಸರ್, ನೀವು ಕರೆದು ಪ್ರಥಮ್ your ವೇಸ್ಟ್ ಅಂತ ಹೇಳಿದ್ರೆ ಸ್ವೀಕರಿಸ್ತೀನಿ ಸರ್. ನನಗೆ ಯಾರೋ ಒಬ್ಬ ಕೂತ್ಕೊಂಡು ರಿವ್ಯೂ ಕೂತ್ಕೊಂಡು ಕೂಗೋದು ಕಿರ್ಚೋದು ಹೇಳಿ ಒಂದು ಒಪಿನಿಯನ್ ಬುಕ್ ಮೈ ಶೋ ನನ್ನ ಹಣೆ ಬರ ಬರೀತೇನೆ. I am not ready to accept all these things sir. ನನ್ನ ಹಣೆ ಬರ ಒಬ್ಬ ಪತ್ರಕರ್ತ ಬರಲಿ, ನೀವು ಬರೀರಿ ಸರ್, ನೀವು ಬರ್ರಿ ಸರ್, ಸ್ವೀಕರಿಸ್ತೀನಿ. ಯಾವುದೋ ಒಂದು ಏಜೆನ್ಸಿ ಬುಕ್ ಮೈ ಶೋ ಟಕ್ಕನ್ ಕಿತ್ತು ಕೆಳಗಾಕ್ಬಿಡ್ತಾರೆ, ನೋ. ಇದ್ರ ವಿರುದ್ಧ ನಾನಿದ್ದೀನಿ. ಸತ್ಯ ಹೇಳಿದ್ದೀನಿ, ನನ್ನ ಸಮಾಧಾನ ನಂದು. ಒಪ್ಕೊಳ್ಳೋದು ಬಿಡೋದು ನಿಮ್ಮಂಥ ಹಿರಿಯರು ಮೇಧಾವಿಗಳು ಮುತ್ಸದಿಗಳಿಗೆ ಸೇರಿದ್ದು. ಈಗ ಒಂದು ಮಾತು ನಾನು ಹೇಳ್ತೀನಿ, ಹರೀಶಣ್ಣ ವೆಂಕಟಣ್ಣ ಮಾತಾಡ್ತಾರೆ, ಆಮೇಲೆ ನಮ್ರತಾ ಆ್ಯಂಡ್ ಹರೀಶಣ್ಣ ಟ್ರೈಲರ್ ನೋಡಿಲ್ಲ, ಟೀಸರ್ ಅವರೇ ಮಾಡೋದು ಹೇಗಿದೆ ತೋರಿಸಿದ್ಮೇಲೆ ನಿಮ್ಮ ಬೇರೆ ಪ್ರಶ್ನೆಗಳಿಗೆ ಏನಾರು ಇದೆಯಾ ಸರ್? ಇನ್ಯಾವುದೋ ಪ್ರಶ್ನೆ ಇದ್ದರೆ ನಾನು ಉತ್ತರ ಕೊಡ್ತೀನಿ <laughs> ಸರ್. ಒಂದು ಸ್ಪಷ್ಟ ಹೇಳ್ತೀನಿ, season 4 is the best and successful season. ಅದರ ನಂತರ ನಮ್ಮ ನಮ್ರತಾ ಆ್ಯಂಡ್ ಸಂತೋರ್ ಇದ್ದಂತಹ ಸೀಸನ್ ರೀಚ್ ಚೆನ್ನಾಗಾಯಿತು. ಹೆಂಗೆ ಅಂದರೆ ನಮ್ಮದು ಓಟ್ಗೂ ಪ್ರತಿ ಓಟ್ಗೂ 3 ರೂಪಾಯಿ ಅಣ್ಣ ಆಗೈತೆ ಬಿಡ. ಹಿಂಗ ಹಿಂಗ ನಿಮ್ಮ ವಿಷಯ ಆಮೇಲೆ ಮಾತಾಡ್ತೀವಮ್ಮ, ಅಮ್ಮ ಆಮೇಲೆ ಮಾತಾಡ್ತೀವಣ್ಣ, ಹಿಂಗ ಸರಿ ಆಯ್ತು. ಸಿನಿಮಾ ಬಗ್ಗೆ ಒಂದೇ ಮಾತು ಹೇಳೋದು, 4 ಐಟಮ್ಗಳ ಸಮ್ಮಿಶ್ರಣ, horror, comedy, romance plus action. ನನ್ನ ಎಕ್ಸ್ಟ್ರೀಮ್ ಮಾಸ್ ಆಗಿ ತೋರಿಸಿರುವಂಥದ್ದು ನೋಡಿದಲ್ಲ ಆಕ್ಷನ್, ಅಷ್ಟು ರಿಸ್ಕ್ ತೊಗೊಂಡು ರಿಯಲ್ ಸ್ಟಂಟ್ಸ್ ಅನ್ನ ಮಾಡಿದ್ದೀನಿ because of this man. So ತುಂಬ ದೊಡ್ಡ ಕಲಾವಿದರು ಈ ಸಿನಿಮಾಗೆ ಜೀವ ತುಂಬಿದ್ದಾರೆ. ಆ್ಯಂಡ್ ಹರೀಶ್ ಅಣ್ಣ, ಅಣ್ಣ ನಿಮ್ಮದು ಚೆನ್ನಾಗೈತೆ ಅಣ್ಣ, ಕಂಪ್ಯಾರಿಟಿವ್ಲಿ ನಾ ಹೇಳಿದ್ದು. ನಮ್ಮದು ಜನ ದುಡ್ಡು ಕೊಟ್ಟು ಓಟ್ ಹಾಕಿದ್ರು, ಒಂದು ಓಟು 3 ರೂಪಾಯಿ ಇತ್ತು, ಫೈನಲ್ಸ್ಗೆ 6 ರೂಪಾಯಿ ಇತ್ತು ಅನ್ನೋದು ಹಾಕಿದ್ರು. ಅದು ಬಿಟ್ಟರೆ ನಮ್ರತಾ ಆ್ಯಂಡ್ ಇವರಿದ್ದಂಥ ಸೀಸನ್ ಪ್ರಾಮಾಣಿಕವಾಗಿ ಇವರೆಲ್ಲ ಆಟದ ವೈಖರಿ ಜನಮನ್ನಣೆ ಗೆದ್ರು ಅಂತ ನಾನು ಹೇಳಿದ್ದು. ಸಂತು ನಿಂಗೂ ಬಿಲ್ಡಪ್ ಕೊಟ್ಟಿದ್ದೀನಿ ಆಮೇಲೆ, ಸುಮ್ಮನೆ ಕೂತ್ಕೊಂಡ್ರೆ ಸರಿ. ಆಮೇಲೆ ಯಾವುದು ಸರ್, ಒಂದು ಒಬ್ಬರಿಗೆ 100 ಓಟ್ ಕೊಟ್ಟಿದಾರಲ್ಲ ಜಿಯೋ, ಯಾರು ತಗೊಂಡು ಹಾಕಿ. ನಾನು ಹೇಳ್ತಾ ಇರೋದು ಹೆಂಗ್ ಗೊತ್ತಾ, ನೀವು 100 ಓಟ್ ಹಾಕಿಸ್ಕೊಳ್ಳಿ, ಅಂದ್ರೆ ಪ್ರಮೋಷನ್ ಮಾಡ್ಕೊಂಡು ಹಾಕಿಸ್ಕೊಳ್ಳಿ. ಯಾವ್ದನ್ನ ಸರ್? ಸರ್ ಅದು ಒಂದೇ ಸೆಕೆಂಡ್ 1 ಅವರ್ಗೆ ಓಡಿಸ್ತಾರೆ ಸರ್ ಅದು. ಅಂದ್ರೆ ಹೆಂಗ್ ಗೊತ್ತಾ ಫೇಕ್ ವ್ಯೂಸ್ ಅಂದ್ರೆ ಹೆಂಗ್ ಗೊತ್ತಾ, 12,000 ಅಂತ ವ್ಯೂಸ್ ಆಗಿರುತ್ತೆ ರಾತ್ರಿಗೆ. ನೀವು ಬೆಳಗ್ಗೆ ಎದ್ದು ನೋಡಿದ್ರೆ 1 ಮಿಲಿಯನ್ 1.2 ಮಿಲಿಯನ್ ಅಂತ ಹಾಕ್ತಾರಲ್ಲ, ನಾನು ಅದನ್ನ ಫೇಕ್ ಅಂದಿದ್ದು ಸರ್. ಯಾಕೆ ಸರ್ ನೀವು ಕನ್ಫ್ಯೂಸ್ ಆಗಬೇಡಿ, ಯಾಕೆಂದ್ರೆ ನಾನು ಹೇಳಿದ ಸತ್ಯ ಅಂತ ನಿಮಗೂ ಗೊತ್ತು, ನಾನು ಹೇಳ್ತಾ ಇರೋ ಸತ್ಯ ಪ್ರಥಮ್ ಪ್ರಾಮಾಣಿಕವಾಗಿ ಹೇಳ್ತಾ ಅಂತ ನಿಮ್ಗೆ ಗೊತ್ತಾಗಿದೆ ಸರ್. ಆ ವಿಷಯ ನಿಮ್ಗೆ ತಲುಪಿದೆ. ಪ್ರಥಮ್ ಯಾವ ಆ್ಯಂಗಲ್ ಹೇಳ್ತಾ ಇದ್ದಾನೆ ಅನ್ನೋ ಸೂಕ್ಷ್ಮಗಳು ನಿಮ್ಗೆ ಗೊತ್ತಿದೆ ಸರ್. ನಾನು ಹೇಳ್ತಾ ಇರೋಂಥ ವಾಸ್ತವ ನಿಮಗೆ ಗೊತ್ತಿದೆ ಸರ್. ನಾನು ಹೇಳಿದ್ದೇನು ಅಂತ ಹೇಳಿದ್ರೆ 12,000 ಆಡಿಯೋ, ಫಾರ್ ಎಕ್ಸಾಂಪಲ್ ನಾವು ಒಂದು ಆಡಿಯೋ ಕಂಪ್ನಿಗೆ ಇರುವಂಥ ಸಬ್ಸ್ಕ್ರೈಬರ್ಸ್ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ, ಅದು ಹಾಗೆ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.